ಅಸ್ಸಲಾಮು ಅಲೈಕುಮ್, ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆ ಆರು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ತಿಂಡಿಗೋಸ್ಕರ ಶಾವಿಗೆ ಉಪ್ಪಿಟ್ಟು ಮಾಡಿದೆ. ನಾನು ಈ ಥರ ಮಾಡೋದು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆಮೇಲೆ ನಾನು ಅನಿಲ್ ಪ್ಯಾಕೆಟ್, ಸೇವೆ ಪ್ಯಾಕೆಟ್ ತೊಗೊಂಡಿದ್ದೆ, ನೂರೆಂಬತ್ತು ಗ್ರಾಮ್ ಅದು. ಅದು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ಹಾಗೆ ಫ್ರೈ ಮಾಡಿಕೊಂಡೆ, ಸ್ವಲ್ಪ ಎಣ್ಣೆ ಹಾಕಿ. ಆಮೇಲೆ ಸ್ವಲ್ಪ ಬೀನ್ಸ್ ಕಟ್ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಒಂದು ಸತಿ ಮಾಡಿ, ಇದು ಉದ್ದುದ್ರಾಗಿ ಸೂಪರಾಗಿ ಬರುತ್ತೆ. ಇದು ಬೀನ್ಸ್ ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಚಿಕ್ಕದಾಗಿ ಕ್ಯಾರೆಟ್ ಕೂಡ ಕಟ್ ಮಾಡ್ಕೊತಾ ಇದ್ದೆ. ಅದನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ, ಕಟ್ ಮಾಡ್ಕೊಂಡಾದಮೇಲೆ ನಾನು ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಒಂದು ಟೊಮಾಟೊ, ಹಸಿಮೆಣ್ಸಿನ್ಕಾಯಿ ಇದು ಕೂಡ ಸ್ವಲ್ಪ ಚಿಕ್ಕ ಚಿಕ್ಕದಾಗಿಯೇ ಕಟ್ ಮಾಡ್ಕೊಳ್ತೀನಿ. ಆಮೇಲೆ ಒಂದು ಟೊಮಾಟೊ, ಹಸಿಮೆಣ್ಸಿನ್ಕಾಯಿ ಕೂಡ ಒಂದು ಸ್ವಲ್ಪ ಖಾರ ಕಮ್ಮಿನೇ ತಿನ್ನೋದು, ಅದಕ್ಕೋಸ್ಕರ ಕಟ್ ಮಾಡ್ಕೊಂಡಾದಮೇಲೆ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಆಮೇಲೆ ಒಂದು ಸ್ವಲ್ಪ ಒಂದು ಕರ್ಬೇವಿನ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಆಮೇಲೆ ಒಂದು ಕಡಾಯಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಆಮೇಲೆ ಸಾಸಿವೆ ಸಾಸಿವೆ ಮತ್ತು ಕಡಲೆಬೇಳೆ ಅದು ಚಟಪಟ ಅಂದಮೇಲೆ ಚೆನ್ನಾಗಿ ಕ್ರಿಸ್ಪಿ ಥರ ಆದಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗಂಟ ಫ್ರೈ ಮಾಡ್ಕೊಳ್ತೀನಿ. ಹಸಿ ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಕಟ್ ಮಾಡ್ಕೊಂಡಿದ್ನಲ್ಲ, ಅದು ಸೇರಿಸ್ಕೊಳ್ತೀನಿ. ಅದನ್ನು ಸ್ವಲ್ಪ ಮೇಲೆ ಫ್ರೈ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ತೀನಿ, ಬೇಗ ಸ್ಮೂತ್ ಆಗಲಿ ಅಂತ ಟೊಮೊಟೊ. ಆಮೇಲೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡೆ. ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡ್ಕೊಂಡಿರೋಂತಹ ಕ್ಯಾರೆಟು ಮತ್ತು ಬೀನ್ಸು ಸೇರಿಸ್ಕೊಳ್ತೀನಿ. ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಕೂಡ ಹಾಕ್ಕೊಳ್ತೀನಿ. ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇಷ್ಟು ಸೇವೆ ಶಾವಿಗೆಗೆ ಇಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ, ಒಂದು ಚೊಂಬಷ್ಟು. ಚೆನ್ನಾಗಿ ಉದ್ದುದ್ರಾಗಿ ಬರುತ್ತೆ, ಏನು ಮುದ್ದೆ ಥರ ಆಗೋಲ್ಲ, ಅಂಟ್ಕೊಳೋದಿಲ್ಲ. ನೋಡಿ, ಅದು ಚೆನ್ನಾಗಿ ಮರಳು ಮರಳುತ್ತಲ್ಲ, ಆವಾಗ ಶಾವಿಗೆ ಸೇರಿಸ್ಕೊಳ್ತೀನಿ. ಚ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿದ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಡ್ತೀನಿ. ನಾನು ಆವಾಗವಾಗ ಚಮಚ ಕೈ ಆಡಿಸ್ತಾ ಇರಲ್ಲ ನಾನು, ಒಂದೇ ಸತಿ ಅದು ಚೆನ್ನಾಗಿ ಇದಾಗ್ಬಿಡುತ್ತೆ. ಆಮೇಲೆ ಸಕ್ಕರೆ ಖಾಲಿಯಾಗಿತ್ತು, ಅದು ರೀಫಿಲ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನು ಹೀಗೇ ಚಿಕ್ಕ ಪುಟ್ಟ ಕೆಲಸ ಅಡುಗೆ ಮಾಡ್ತಾ ಮಾಡ್ತಾನೆ ಮಾಡ್ಕೊಳ್ತಾ ಇರ್ತೀನಿ. ಅವಾಗವಾಗ ಬರ್ತಾ ಇರಲ್ಲ ನಾನು ಕಿಚನ್ಗೆ ಕಿಚನ್ಗೆ. ಆದಮೇಲೆ ಕಾಳುಗಳು ಅಷ್ಟೇ ಖಾಲಿಯಾಗಿತ್ತು, ಅದು ಕೂಡ ರಿಫಿಲ್ ಮಾಡ್ಕೊತಾ ಇದ್ದೀನಿ. ಹಳೆ ಕಾಳುಗಳೆಲ್ಲ ಒಂದು ಅದ್ರಲ್ಲಿ ಹಾಕ್ಬಿಟ್ಟು ಹೊಸ ಕಾಳುಗಳು ಕೆಳಗಡೆ ಹಾಕ್ಕೊತೀನಿ. ಈ ಥರ ನಾನು ಮಾಡ್ಕೊಳೋದು. ಆಮೇಲೆ ಅಷ್ಟರಲ್ಲಿ ಶಾವಿಗೆನೂ ರೆಡಿಯಾಗುತ್ತೆ. ನೆನ್ನೆ ತೊಗೊಂಡು ಬಂದಿದ್ದೆ ಅಂಗಡಿಯಿಂದ, ಅದೆಲ್ಲ ರೀಫಿಲ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ಶಾವಿಗೆ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ನನ್ನ ಮಗಗೂ ಸ್ಕೂಲ್ ಟೈಮ್ ಆಗ್ತಾಯಿತ್ತು, ಆಗಲೇ ಎಂಟು ಗಂಟೆ ಆಗಿತ್ತು. ಇವತ್ತು ಲೇಟ್ ಆಗಿಬಿಡ್ತು ಸ್ವಲ್ಪ.
ಆಮೇಲೆ ಅದ್ರ ಮೇಲೆ ನಿಂಬೆಹಣ್ಣು ನಿಂಬೆಹಣ್ಣು ಕಟ್ ಮಾಡ್ಕೊಂಡಿದ್ದೆ, ಅದು ಅದ್ರ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಕೊತ್ತು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಬೇಕು. ರೆಡಿ ಆಯಿತು ಫ್ರೆಂಡ್ಸ್. ಇಷ್ಟೇ ಈಸಿ ಸಿಂಪಲಾಗಿ ಮಾಡೋದು ಶಾವಿಗೆ ಉಪ್ಪಿಟ್ಟು ರೆಡಿ, ಟೇಸ್ಟಿಯಾಗಿರುತ್ತೆ. ನೋಡಿ ಒಂದು ಸತಿ ಟ್ರೈ, ಈ ವಿಡಿಯೋ ಇಷ್ಟವಾದರೆ ಒಂದು ಸತಿ ಟ್ರೈ ಮಾಡಿ ಇದು ರೆಸಿಪಿ ಕೂಡ. ಆಮೇಲೆ ನಾನು ಬಾಕ್ಸ್ ಕೂಡ ಹಾಕ್ತಾಯಿದ್ದೆ, ನನ್ನ ಮಗಗೆ ಟೈಮ್ ಆಯಿತು ಬೇಗ ಬೇಗ ಅಂತ ಅಲ್ಲಿ. ಆಮೇಲೆ ಅವ್ನು ಪ್ಯಾಕ್ ಮಾಡಿ ಕೊಟ್ಬಿಟ್ಟು ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ಲು. ಆಮೇಲೆ ಅವ್ನು ಕಳಿಸ್ಬಿಟ್ಟು ಕಿಚನ್ ಕೆಲಸ ಎಲ್ಲ ಕ್ಲೀನ್ ಮಾಡಬೇಕಂತ ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಪ್ರತಿದಿನ ನಾನು ಈ ಥರ ಗ್ಯಾಸ್ನ ತೊಳಿತೀನಿ ಫ್ರೆಂಡ್ಸ್. ಮತ್ತು ಕೆ ಇದು ಕೌಂಟರು ಅದು ಟೈಲ್ಸ್ ಇರೋದು ಎಲ್ಲ ಕ್ಲೀನ್ ಮಾಡ್ಕೊತೀವಿ, ಡೈಲಿ ಕ್ಲೀನ್ ಮಾಡ್ತಾ ಇರ್ತೀನಿ ಬೆಳಗ್ಗೆ ಟೈಮು. ಅದಾದ ನಂತರ ಸ್ವಲ್ಪ ಪಾತ್ರೆ ಇತ್ತು, ಅದೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಷ್ಟು ಬೇಗ ನನ್ನ ವಾ ಏನೋ ಕೆಳಗಡೆ ಬಿತ್ತು, ನನ್ನ ಮಗಳು ಎದ್ಬಿಟ್ಲು. ಆಮೇಲೆ ಮತ್ತೆ ಹೋಗಿ ಮಲಗಿಸ್ಬಿಟ್ಟು ಬಂದೆ ಫ್ರೆಂಡ್ಸ್. ಮತ್ತು ಮ ಅದಾದಮೇಲೆ ನೋಡಿ ಎಲ್ಲ ಕ್ಲೀನ್ ಆಯಿತು. ಇದು ಕೂಡ ನೋಡಿ ಕಿಚನ್ ಎಲ್ಲ ಕ್ಲೀನ್ ಆಯಿತು. ಆದಮೇಲೆ ಪಾತ್ರೆಯೂ ಕೂಡ ತೊಳೆದಿಟ್ಟಿದ್ದೆ. ಆಮೇಲೆ ಸ್ವಲ್ಪ ಯೂನಿಫಾರ್ಮು ಬಟ್ಟೆ ಎಲ್ಲ ಇತ್ತು, ವಾಶ್ ಮಾಡೋದಕ್ಕೆ ಹಾಕಬೇಕು, ಮಿಷಿನ್ಗೆ ಹಾಕ್ತಾಯಿದ್ದೀನಿ. ನನ್ನ ಮಗಳು ಅಷ್ಟು ಎದ್ದೋಳಷ್ಟಕ್ಕೆ ನಾನೆಲ್ಲ ಕೆಲಸ ಮಾಡ್ಕೊಬೇಕು, ಇಲ್ಲಾಂದರೆ ಅವಳಿಗೆ ಸ್ವಲ್ಪ ಫೀವರ್ ಬಂದುಬಿಟ್ಟಿದೆ. ಆಮೇಲೆ ಮಾಡೋದಕ್ಕೆ ಮಾಡೋದಕ್ಕೆ ಬಿಡಲ್ಲ ಅವಳು. ಆಮೇಲೆ ಎಲ್ಲ ಮಿಷಿನ್ಗೆ ಹಾಕ್ಬಿಟ್ಟು ಎಲ್ಲ ಹಾಕ್ಬಿಟ್ಟೆ ಫ್ರೆಂಡ್ಸ್. ಹಾಕ್ಬಿಟ್ಟು ಮತ್ತು ಸ್ಟಾರ್ಟ್ ಮಾಡಿಕೊಂಡೆ. ಸ್ಟಾರ್ಟ್ ಮಾಡ್ಕೊಂಡಿದ್ದಾಲೆ ನೋಡಿ ನನ್ನ ಮಗಳು ಮಲ್ಕೊಂಡಿದ್ದಾಳೆ. ಸ್ವಲ್ಪ ಸೌಂಡ್ ಬಂದರೂ ಎದ್ದುಬಿಡ್ತಾಳೆ. ಬೇಗ ಬೇಗ ಮಾಡ್ಕೊತಾ ಇದ್ದೆ. ಆಮೇಲೆ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಆಗೋಯಿತು, ಮಲ್ಕೊಂಡಿದ್ದಾಳೆ. ಆಮೇಲೆ ಬಟ್ಟೆ ಕೂಡ ವಾಶ್ ಆಗಿತ್ತು. ಆಮೇಲೆ ಅದನ್ನು ಆಚೆ ಹಾಕ್ತಾಯಿದ್ದೀನಿ ಒಣಗೋದಕ್ಕೆ. ಕೆಲಸ ಮುಗಿಯೋಷ್ಟಕ್ಕೆ ಎದ್ಬಿಟ್ಲು. ಆವಾಗಲೇ ಎದ್ದಿದ್ದು. ಆಮೇಲೆ ಬಟ್ಟೆ ಒಣಗಾಕಿ ನಾಷ್ಟ ಮಾಡ್ಸೋಣ ಅಂತ ಒಣಗಾಕ್ತಾಯಿದ್ದೀನಿ. ಅಲ್ಲಿ ಆಟ ಆಡ್ತಾಯಿದ್ದಾಳೆ ನೋಡಿ. ಒಣಗಾಕಿದ್ಮೇಲೆ ನೋಡಿ ಬರ್ತಾಳೆ ಇವಾಗ. ಹಾಂ, ಅದಾದಮೇಲೆ ಅವಳಿಗೆ ಬೇಗ ಬೇಗ ನಾಷ್ಟ ಮಾಡಿಸಿದೆ. ಅದಾದಮೇಲೆ ಅವಳಿಗೆ ಸ್ವಲ್ಪ ಫ್ರೆಶ್ ಅಪ್ ಮಾಡಿ ಡ್ರೆಸ್ ಚೇಂಜ್ ಮಾಡಿದೆ. ಡ್ರೆಸ್ ಚೇಂಜ್ ಮಾಡಿದ್ಮೇಲೆ ಟಿ ವಿ ನೋಡ್ಕೋತ ಕೂತಿರ್ತಾಳೆ ಫ್ರೆಂಡ್ಸ್. ಸ್ವಲ್ಪ ಬಟ್ಟೆ ಮಡ್ಚೋದಿತ್ತು, ನಾನು ಮಡಿಸ್ತಾ ಇದ್ದೆ. ಆಮೇಲೆ ಸಂಜೆ ನಾವು ಸ್ವಲ್ಪ ನಮ್ಮ ಆಂಟಿ ಮನೆ ಹತ್ರ ಹೋಗಬೇಕಾಯಿತು. ಹೋಗ್ಬಿಟ್ಟು ನಾವು ಸಂಜೆ ಬಂದ್ವಿ. ಅದಾದಮೇಲೆ ಹಾಲು ಬಿಸಿ ಮಾಡಿಕೊಂಡು ಕಾಫಿ ಕುಡಿದ್ವಿ. ಆನಂತರ ಪಾಲಕ್ ಮತ್ತು ತೊಗರಿಬೇಳೆ ಹಾಕಿ ಏನು ಮಸ್ಸೊಪ್ಪು ಅದು ಮಾಡೋದಕ್ಕಂತ ಇಡ್ತಾಯಿದ್ದೀನಿ ನೋಡಿ. ಫಸ್ಟು ತೊಗರಿಬೇಳೆ ಹಾಕ್ಬಿಟ್ಟು ತೊಳೆದು ಅದ್ರಲ್ಲಿ ಹಾಕ್ಕೊತಿದ್ದೀನಿ. ನಾನು ಈ ಥರ ಮಾಡೋದು ಇದು ನೋಡಿ. ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿಕಾಯಿ, ಟೊಮೊಟೊ, ಹಸಿಮೆಣ್ಸಿಕಾಯಿ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ. ಅದು ಹಾಕಿದ್ಮೇಲೆ ಅರಿಶಿನ ಪುಡಿ ಹಾಕ್ಬಿಟ್ಟೆ. ಕೆಳಗಡೆ ಇಳಿತಾನೆ ಇಲ್ಲ ಫ್ರೆಂಡ್ಸ್, ಅದು ತುಂಬಾ ಅಳ್ತಾ ಇದ್ಲು, ಅದಕ್ಕೆ ಎತ್ಕೊಂಡಿದ್ದೆ. ಜೀರಿಗೆ ಮತ್ತು ಮೆಂತ್ಯ ಅದು ಹಾಕ್ತೀನಿ ನಾನು. ಆಮೇಲೆ ಪಾಲಕ್ ಕಟ್ ಮಾಡ್ಕೊಂಡಿದ್ದೆ ಚಿಕ್ಕ ಚಿಕ್ಕದಾಗಿ, ಅದು ಕೂಡ ಸೇರಿಸ್ಕೊತಾ ಇದ್ದೀನಿ.
ಸೇರಿಸ್ಕೊಂಡಾದಮೇಲೆ ಕುಕ್ಕರ್ ಮುಚ್ಚಿಬಿಟ್ಟು ಇಡ್ತೀನಿ ಗ್ಯಾಸ್ ಮೇಲೆ. ಒಂದು ನಾಲ್ಕು ವಿಷಲ್ ಆದಮೇಲೆ ಸ್ವಲ್ಪ ನೀರು ಕೂಡ ಹಾಕ್ಕೊತೀನಿ, ಜಾಸ್ತಿ ಹಾಕ್ಕೊಳಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಹಾಕ್ಕೊಳೋದು. ಆಮೇಲೆ ಕುಕ್ಕರ್ ಮುಚ್ಚಿಬಿಟ್ಟು ಇಡ್ತೀನಿ ಒಲೆ ಮೇಲೆ. ನಾಲ್ಕು ವಿಷಲ್ ಅಷ್ಟೇ ಸಾಕು, ನಾನು ತೊಗೊಳೋದು ಅಷ್ಟೇ. ಅದಾದಮೇಲೆ ಅದು ವಿಜಿಲ್ ಬಂತು. ಆಮೇಲೆ ನನ್ನ ಮಗಳು ಅಲ್ಲಿ ನಿಂತಿದ್ದಾಳೆ ನೋಡಿ, ಬಂದು ಬಂದು ನನಗೆ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಹೇಳ್ತಾ ಇದ್ಲು. ಆಮೇಲೆ ವಿಜಿಲ್ ಬ ಆಯಿತು ನೋಡಿ, ನಾನು ತೆಗಿತಾ ಇದ್ದೀನಿ ಎಲ್ಲ ವಿಜಿಲ್. ಆಮೇಲೆ ಅದನ್ನು ತೊಗೊಂಡು ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊತೀನಿ. ಮ್ಯಾಶ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಎಲ್ಲ ಮ್ಯಾಶ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೀರು ಹಾಕ್ಕೊಂಡು ಸ್ಮ್ಯಾಶ್ ಆಗಿದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಳ್ತಾರೆ, ಕುದಿಸ್ಕೊತಾರೆ. ಅಂದರೆ ನಾನು ಇವಾಗ ಟೈಮ್ ಇಲ್ಲ ಅಂತ ಹಾಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇಷ್ಟು ನೀರು ಹಾಕ್ಕೊಂಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊತೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಆಮೇಲೆ ನೋಡಿ ಇಷ್ಟು ಗಟ್ಟಿ ಆದರೆ ಸಾಕು. ಆದಮೇಲೆ ನಾನು ಒಗ್ಗರಣೆಗಂತ ತಯಾರಿ ಮಾಡ್ಕೊತಾ ಇದ್ದೆ. ಒಗ್ಗರಣೆ ಮಾಡೋದಕ್ಕೆ ಒಂದು ಚಿಕ್ಕದು ಕಡಾಯಿ ಥರ ತೊಗೊಂಡು ಅದು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ ಆಯಿಲ್ ಹಾಕಿದೆ. ಆಮೇಲೆ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ, ಒಂದು ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಕೊಂಡೆ ಫ್ರೆಂಡ್ಸ್. ಇದೆಲ್ಲ ಯಾರೆಲ್ಲ ವೀಡಿಯೋ ನೋಡ್ತೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಾಗಿತ್ತು ನನ್ನ ಬೆಳಗ್ಗೆಯಿಂದ ಸಂಜೆ ರಾತ್ರಿ ಗಂಟ ರೂಟೀನ್, ನನ್ನ ಡೈಲಿ ರೂಟೀನ್. ಇದು ನಮ್ಮ ಮನೆ ಹತ್ರ ಒಂದು ಕ ಪಾರಿವಾಳ ಇದೆ. ನಾನು ಯಾವಾಗಲೂ ಎಡಿಟ್ ಮಾಡಬೇಕಾದ್ರೆ ಇಲ್ಲಿ ಬಂದು ಆವಾಜ್ ಮಾಡ್ತಾ ಇರುತ್ತೆ. ಏನು ಅಂದ್ಕೊಳ್ಬೇಡಿ, ಅದು ಆಚೆ ಓಡ್ಸೋದಕ್ಕೂ ಆಗಲ್ಲ, ಅದು ಅಲ್ಲಿ ಕೂತಿರುತ್ತೆ. ವಾಯ್ಸ್ ನಾನು ರೆಕಾರ್ಡಿಂಗ್ ಮಾಡಬೇಕಾದ್ರೇ ಅದು ಆವಾಜ್ ಮಾಡ್ತಾ ಇರುತ್ತೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಏನು ಅಂದ್ಕೋಬೇಡಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ವೀಡಿಯೋ. ಇದು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಇದು ಕೊನೆ ಗಂಟ ವೀಡಿಯೋ ನೋಡ್ತಿದ್ದೀರೋ thank you. ನಾನು ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you, thank you for watching. ಅಷ್ಟೇ ಫ್ರೆಂಡ್ಸ್, ನೋಡಿ ರೆಡಿ ಆಯಿತು.